ಬಿಲ್ಡಿಂಗ್ ರೆಡಿ ಆಗೋಷ್ಟರಲ್ಲಿ ರೆಡಿ ಫ್ರೆಂಡ್. ಇವಾಗ ನಾವು ಟಾಯ್ ಟ್ರೈನ್ಗೆ ಹೋಗೋಕ್ಕೆ ಟಿಕೆಟ್ ತೊಗೊಳಕ್ಕೆ ಟಿಕೆಟ್ ಕೌಂಟ್ರಿಗೆ ಹೋಗ್ತಾ ಇದ್ದೀವಿ. ಟಿಕೆಟ್ ತೊಗೊಂಡು ಒಳಗಡೆ ಹೋಗೋಣ. ಸೊ ನೋಡ್ತಾ ಇರ್ಬೋದು, ಒಳಗಡೆ ಎಲ್ಲ ಸಂಡೇ ಆಗಿರೋದ್ರಿಂದ ಸ್ವಲ್ಪ ರಶ್ಶು, ಜನ ಜಾಸ್ತಿ. ಫುಲ್ ಎಲ್ಲ ಸೇರಿನಾ? ಇದಕ್ಕೆಷ್ಟು? ಒಳಗಡೆನಾ? ಸೆಲ್ಫಿ ಟಿಕೆಟ್. ಸೊ ಟಿಕೆಟ್ ತಗೊಂಡು ಒಳಗಡೆ ಬಂದ್ವಿ. ಒಬ್ಬರಿಗೆ ಟ್ವೆಂಟಿ ರುಪೀಸು ಅಡಲ್ಟ್ಸ್ಗೆ. ಅದೇ ರೀತಿ ಇಲ್ಲಿ ಒಳಗಡೆ ಬಂದರೆ ಬೋಟಿಂಗು ಮತ್ತು ಟಾಯ್ ಟ್ರೈನ್ ಎಲ್ಲ ಇದೆ, ಅದಕ್ಕೆ ಸಪ್ರೇಟಾಗಿ ಒಳಗಡೆನೆ ಟಿಕೆಟ್ ಕೊಡ್ತಾರೆ. ಕೌಂಟ್ರಲ್ಲಿ ನಿಂತ್ಕೊಂಡು ಟಿಕೆಟ್ ತೊಗೋಬೇಕಾಗುತ್ತೆ. ಟ್ರೈನು ರೆಡಿ ಇದೆ, ಒಬ್ಬೊಬ್ಬರಾಗಿ ಹೋಗಬೇಕು. ಆ್ಯಂಡ್ ಅಲ್ಲಿ ಎಷ್ಟು ಜನಕ್ಕೆ ಹೋಗ್ಬೋದು ಅಷ್ಟು ಜನ ಹತ್ತಿಸ್ತಾರೆ. ಅದಾದಮೇಲೆ ನೆಕ್ಸ್ಟ್ ರೌಂಡಿಗೆ ನೆಕ್ಸ್ಟ್ ಸೆಟ್ಟು ಹೋಗ್ಬೇಕಾಗುತ್ತೆ. ಸೊ ನಾವು ಹೋಗೋದು ಸ್ವಲ್ಪ ಲೇಟ್ ಆಗುತ್ತೆ ಅನಿಸುತ್ತೆ ಸ್ನೇಹಿತರೆ, ಯಾಕೆಂದರೆ ಇಲ್ಲಿ ತುಂಬಾ ರಶ್ ಇದೆ, ಜನ ಸಂಡೇ ಆಗಿರೋದ್ರಿಂದ ಜನ ಜಾಸ್ತಿ. ಅದಕ್ಕೆ ನಾವು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ ಟ್ರೈನಲ್ಲಿ ಹೋಗೋದಕ್ಕೆ. ಸೊ ನೀವು ನೋಡ್ತಾ ಇರ್ಬೋದು, ಟ್ರೈನ್ ರೆಡಿ ಇದೆ. ನೋ ಚೌಕಿ, ನೋ ಚೌಕಿ.
I want
ಯಾರು ಟ್ರೈನ್ ಹತ್ತಕ್ಕೆ ಹೋಗ್ತಾ ಇದ್ದೀವಿ ಹೇಳು ಅಮ್ಮ, ಅಲ್ಲಿ ಹಾಯ್ ಮಾಡಿ, ಹಾಯ್ ಮಾಡಿ. ಟ್ರೈನ್ ಹತ್ತಕ್ಕೆ ಹೋಗ್ತಾ ಇದ್ದೀವಿ, ಫುಲ್ ರಶ್ ಇದೆ. ಎಲ್ಲಿಂದ ನಮ್ಮ ಪ್ರಯಾಣ ಎಲ್ಲಿಗೆ? ಕಬ್ಬನ್ ಪಾರ್ಕ್ನಿಂದ ಕಬ್ಬನ್ ಪಾರ್ಕ್ ಕಡೆಗೆ. ಹ್ಮ್ ಕಬ್ಬನ್ ಪಾರ್ಕ್ ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದೀವಿ. Railway station. ಹಾ ಹಮ್ನು ಹಾಯ್ ಗಾಯ್ಸ್, ನಾವಿವಾಗ ಕಬ್ಬನ್ ಪಾರ್ಕ್ ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದೀವಿ. ಟಾಯ್ ಟ್ರೈನ್ ಅಲ್ಲಿ ಇವಾಗ ರೌಂಡ್ ಹೋಗ್ತೀವಿ. ಹೇಳು ಪಾರು, ಟಾಯ್ ಟ್ರೈನ್ ಅಲ್ಲಿ ರೌಂಡ್ ಹೋಗ್ತೀವಿ ಇವಾಗ. ಅಲ್ಲಿ ಹೇಳು, ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ, ಇಲ್ಲಿ Hi ಮಾಡಮ್ಮ.
Hello.
ಟ್ರೈನ್ ಬರುತ್ತೆ ಇವಾಗ, ಟೆನ್ ಮಿನಿಟ್ಸಲ್ಲಿ ಟ್ರೈನ್ ಬರುತ್ತೆ, ಟ್ರೈನಲ್ಲಿ ನಾವು ಹೋಗೋಣ. Okay deal. ಹ್ಞೂ ಅಲ್ಲಿ ಆಮೇಲೆ ಮುಗಿಸ್ಕೊಂಡು ಬಂದು ಅಲ್ಲಿ ಒಳಗಡೆ ಹೋಗೋಣ. ಓಕೆ ಸ್ನೇಹಿತರೆ, ಟ್ರೈನ್ ಬಂತು.
ಟಾಟಾ ಪಾರು, ಟಾಟಾ, ಬಾಯ್ ಬಾಯ್. ಏ ನಾವು ಟ್ರೈನ್ ಹತ್ತಿದ್ವಲ್ಲ, ಟ್ರೈನ್ ಹತ್ತಿ ಆಯ್ತು ಸ್ನೇಹಿತರೆ. ಇವಾಗ ಟ್ರೈನಲ್ಲಿ ಹೊರಡ್ತೀವಿ ನಾವು, ಹೋಗ್ತಾ ಇದ್ದೀವಿ ಟ್ರೈನಲ್ಲಿ. ಪಾರು ಪಾರು ಇಲ್ಲಿ ಪಾರು ಅಮ್ಮು ಅದ ಹಿಡ್ಕತೆ ಅಮ್ಮ. ಹಲೋ ಅಮ್ಮು, ಇಲ್ಲಿ ಇಲ್ಲಿ ಇಲ್ಲೋಡಮ್ಮ, ಪಾರು ಇಲ್ಲೋಡಮ್ಮ. First time experience Paru, first experience toy train. Hello, enjoy. ಈ ಬಾಬು ಬಾಬಾ ಈ ನೋಡಮ್ಮಲ್ಲಿ ವೆರಿ ಗುಡ್ ಎಕ್ಸ್ಪೀರಿಯನ್ಸ್. ಓ ಇದೆಲ್ಲ ಗೇಮ್ಸ್ ಎಲ್ಲ ಇದೆ ಈ ಕಡೆ ಎಲ್ಲ ಮಚ್ಚ. ಈ ಕಡೆ ಎಲ್ಲ ಬೋಟಿಂಗ್ ಇದೆ. ಓ ಬೋಟಿಂಗ್ ಬಂದ್ರೆ ಈ ಕಡೆ ಇಲ್ಲೆಲ್ಲ ಇದ್ ಮಾಡಿಸ್ತಾರೆ ರೌಂಡು ಬ್ರಿಡ್ಜ್. ವಾವ್, ಬಾರು ಬಾರು, ಎಲ್ಲೋಗ್ತಿದ್ಯಾ ಎಲ್ಲೋಗ್ತಿದ್ಯಾ ನೀನು? ಅದು ಗುಹೆ ಒಳಗಡೆ. ವಾವ್, ಚೆನ್ನಾಗಿ ಸೆಟಪ್ ಮಾಡಿದಾರಲ್ಲ. ಹಾ ಅಲ್ಲೋಡಿ ಇದ್ ಕಾಣಿಸ್ತಾ ಇದೆ ವಿಜಯ ಮಲ್ಯ ಮನೆ ಬಂಗ್ಲೆ.
ಸ್ನೇಹಿತರೆ, ಕಬ್ಬನ್ ಪಾರ್ಕಿನಿಂದ ಹೊರಟ ನಮ್ಮ ಪ್ರಯಾಣ ಇವಾಗ ಕಬ್ಬನ್ ಪಾರ್ಕಿಗೆ ತಲುಪಿದೆ. ಇನ್ನೇನ್ ಬಂದು ತಲುಪಿದ್ವಿ ನಾವು, ಇನ್ನೇನ್ ಇಳ್ಕೊಬೇಕು ಇವಾಗ. ಎಸ್, ರೈಲು ನಿಲ್ದಾಣ ಇದೇ ನೋಡಿ, ರೈಲ್ವೆ ಸ್ಟೇಷನ್ ಹೆಂಗಿದೆ ಸ್ನೇಹಿತರೆ. ಟಾಯ್ ಟ್ರೈನ್ ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ತಾಗಿತ್ತು ಆ್ಯಂಡ್ ತುಂಬಾನೇ ಖುಷಿ ಆಯಿತು. ನೀವು ಕೂಡ ಈ ಥರ ಎಲ್ಲ ವೀಕೆಂಡಲ್ಲಿ ಅಥವಾ ವೀಕ್ ಡೇಸಲ್ಲಿ ಬಂದು ಒಂದ್ಸರಿ ಈ ಒಂದು ಟಾಯ್ ಟ್ರೈನ್ ಎಕ್ಸ್ಪೀರಿಯನ್ಸ್ ಮಾಡಿ, ಯಾಕೆಂದರೆ ಸಖತ್ತಾಗಿದೆ ಮಾತ್ರ. ನಾನು ಫಸ್ಟ್ ಟೈಮ್ ಬಂದಿದ್ದು, ಬಟ್ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನೀವು ಕೂಡ ಈ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಅಂದರೆ ಒಂದು ಸರಿ ಬಂದು ಈ ಒಂದು ಟಾಯ್ ಟ್ರೈನ್ ಎಕ್ಸ್ಪೀರಿಯನ್ಸ್ ಮಾಡಿ, ಸಖತ್ತಾಗಿದೆ. ಅದೇ ರೀತಿ ಟಾಯ್ ಟ್ರೈನ್ ಆದಮೇಲೆ ನಿಮಗೆ ಸೊ ನೀವು ಈ ಕಡೆ ಎಲ್ಲ ನೋಡ್ತಾ ಇರ್ಬೋದು. ಸೊ ಬ್ಯಾಕ್ ಸೈಡಲ್ಲಿ ತುಂಬಾ ಗೇಮ್ಸ್ ಎಲ್ಲ ಇದೆ ಆ್ಯಂಡ್ ಡ್ರೈ ಗೇಮ್ಸು. ಸೊ ಇಲ್ಲೂ ಕೂಡ ನೀವು ಬಂದು ನಿಮ್ಮ ಒಂದು ಟೈಮ್ನ ಸ್ಪೆಂಡ್ ಮಾಡ್ಬೋದು. ಹ್ಮ್. ಅದೇ ರೀತಿ ಸ್ನೇಹಿತರೆ, ಈ ಕಡೆ ಬಂದರೆ ನಿಮಗೆ ಇಲ್ಲೆಲ್ಲ ಚಿಲ್ಡ್ರನ್ಸ್ ಪಾರ್ಕ್ ಇದೆ. ಸೊ ಮಕ್ಕಳನ್ನೆಲ್ಲ ಕರ್ಕೊಂಡ್ಬಂದರೆ ಆರಾಮಾಗಿ ಮಕ್ಕಳು ಕೂಡ ತುಂಬಾ ಈ ಕಡೆ ಸಂತೋಷದಿಂದ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಸೊ ನೀವು ನೋಡ್ತಾ ಇರ್ಬೋದು, ನಾಲ್ಕು ಗೋಡೆಗಳ ಮಧ್ಯ ಮಕ್ಕಳಿಗೆ ಆಟ ಆಡಿ ಆಟ ಆಡಿ ಬೇಜಾರಾಗಿದೆ. ಸೊ ಅವಾಗ ಒಂದು ರೌಂಡ್ ಈ ಥರ ಎಲ್ಲ ಕರ್ಕೊಂಬಂದ್ರೆ ಅವ್ರಿಗೂ ಕೂಡ ತುಂಬ ಸಂತೋಷ ಆಗುತ್ತೆ. ಹಲೋ ಹಲೋ ಬೇಬಿ, ಇಲ್ಲಿ ಅಲ್ಲಿ ಆಡಕ್ ಹೋಗ್ತಿದ್ದಾಳೆ ನೋಡು. ಉಯ್ಯಾಲೆ ಉಯ್ಯಾಲೆ ಉಯ್ಯಾಲೆ. ಸ್ನೇಹಿತರೆ, ಹಾಗೆ ಸ್ವಲ್ಪ ಹೊತ್ತು ನನ್ನ ಪುಟಾಣಿ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅವಳನ್ನ ಹಾಗೆ ಆಟ ಆಡಿಸ್ಕೊಂಡು ಅವಳಿಗೂ ಸ್ವಲ್ಪ ಸಂತೋಷ ಸಿಗ್ಲಿ. ಬನ್ನಿ ಹಾಗಾದ್ರೆ ಅವಳನ್ನ ಆಟ ಆಡಿಸ್ಕೊಂಬರೋಣ. ಸುತ್ತಾಡಿ ಸುತ್ತಾಡಿ ಸುಸ್ತಾಗಿ ಲೈಟಾಗಿ ಹೊಟ್ಟೆ ಹಸಿತಾಯ್ತು. ಆಲ್ಮೋಸ್ಟ್ ಎರಡು ಗಂಟೆ ಆಗಿದೆ. ಸೊ ಅದಕ್ಕೆ ಒಂದು ಮಸಾಲೆ ದೋಸೆ ತೊಗೊಂಡು ಇಲ್ಲೊಂದು ಕ್ಯಾಂಟೀನಲ್ಲಿ ಬಂದು, ಸೊ ಹೇಗಿದೆ ಅಂದರೆ ತುಂಬಾ ವರ್ಸ್ಟ್ ಆಗಿದೆ. ಆ್ಯಂಡ್ ಒಂದು ಚೂರು ಕೂಡ ಟೇಸ್ಟೇ ಇಲ್ಲ. ಸೊ ನೋಡ್ತಾ ಇರ್ಬೋದು ನೀವು, ಏನೊಂದು ಸಾಂಬಾರು ಕೊಟ್ಟಿದ್ದಾರೆ, ಸಾಂಬಾರಲ್ಲಿ ಒಂದು ಸ್ವಲ್ಪ ಹೀರೆಕಾಯಿ ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ಚಟ್ನಿ ಕೂಡ ಅಷ್ಟೇ, ಚಟ್ನಿಲಿ ಬರೀ ನೀರೇ ಇದೆ, ಉಪ್ಪು ಇಲ್ಲ, ಖಾರ ಇಲ್ಲ, ಏನಿಲ್ಲ ಅದರಲ್ಲಿ, ಬರೀ ನೀರೆಲ್ಲ ಮದ್ಕೊಂಡು ತಿನ್ನಂಗಿದೆ. ಡಬ್ಬ ದೋಸೆ ತಿನ್ಕೊಂಡು ಇವಾಗ ಬೋಟಿಂಗ್ ಕಡೆಗೆ ನಮ್ಮ ಪ್ರಯಾಣ ಸಾಗ್ತಾ ಇದೆ. ಹೋಗಿ ಬೋಟಿಂಗ್ ಮಾಡ್ಕೊಂಡು ಬರೋಣ. ಬೋಟಿಂಗ್ ಸೆಂಟರ್ಗೆ ಸ್ವಾಗತ. ಏನು ಹ್ಯಾಂಗಿಂಗ್ ಬ್ರಿಡ್ಜ್ ಥರ ಇದೆ. ಸುಸ್ವಾಗತ. ಕಮಾನ್ ಪಾರು, ಬಾ ಬೇಗ ಬಾ ಹೋಗೋಣ. ಬಾ ಬಾ ಓಡ್ ಬಾ ಓಡ್ ಬಾ. ಸ್ನೇಹಿತರೆ, ಹಾಗೆ ನೀವು ನೋಡಿ ಮೇಲೆ ವಿಜಯ ಮಲ್ಯಾರ ಬಂಗ್ಲೆ ಕಾಣಿಸ್ತಾ ಇದೆ. ಬಟ್ ಪಾಪ ಆಯಪ್ಪ ಒಂದು ದಿನ ಇದ್ರಲ್ಲಿ ವಾಸನೆ ಮಾಡಿಲ್ಲ ಅನ್ಸುತ್ತೆ. ಎಷ್ಟು ಕ್ಲಿಯರಾಗಿ ಕಾಣಿಸ್ತಿದೆ ನೋಡಿ ಇಲ್ಲಿಂದ. ಬಿಲ್ಡಿಂಗ್ ರೆಡಿ ಆಗೋಷ್ಟರಲ್ಲಿ ರೆಡಿ ಮಾಡಿಬಿಟ್ಟು ಅಯ್ಯಪ್ಪ ಇಲ್ಲಿಂದ ಎಸ್ಕೇಪ್ ಆಗ್ಬಿಟ್ಟ. ಹಾಗೆ ಯು ಬಿ ಟವರ್. ಹಾಗೆ ಮಾತಾಡ್ತಾ ಮಾತಾಡ್ತಾ ಬೋಟಿಂಗ್ ಸೆಂಟ್ರ್ ಹತ್ರ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ ನೀವು, ಬೋಟಿಂಗ್ ಸೆಂಟ್ರ್ ಎದುರುಗಡೆನೆ ಡೈನೋಸರ್ದು ಒಂದು ಸ್ಟ್ಯಾಚು ಮಾಡಿಟ್ಟಿದ್ದಾರೆ. ಒಳ್ಳೆ ಲುಕ್ ಕಾಣಿಸ್ತಾ ಇದೆ. ಸೊ ಹಾಗಾದರೆ ಬನ್ನಿ ಹೋಗೋಣ. ಹೋಗಿ ನಾವು ಆ್ಯಕ್ಚುಲಿ ಟಿಕೆಟ್ ಇಲ್ಲೇ ಕೊಡ್ತಾರೆ. ಸೊ ಏನಿದೆ ಈ ಬೋಟಿಂಗ್ ಸೆಂಟ್ರು ಇಲ್ಲಿ ನೋಡ್ತಾ ಇದ್ದಿರ್ಬೋದಾ, ತುಂಬಾ ಕ್ಯೂ ಇದೆ. ಸೊ ಏನು ಬೋಟ್ ಹತ್ತಕ್ಕೆ ಹೋಗ್ತೀವಿ ಅಲ್ಲೇ ಪ ಟಿಕೆಟ್ ಕೊಡ್ತಾರೆ. ಒಬ್ಬರಿಗೆ ಅರವತ್ತು ರೂಪಾಯಿ ಅಂತೆ. ಸೊ ಮಕ್ಕಳಿಗೆ ಯಾವುದೇ ಥರ ಟಿಕೆಟ್ ಚಾರ್ಜಸ್ ಇಲ್ಲ, ಬರೀ ಅಡಲ್ಟ್ಸಿಗೆ ಮಾತ್ರ. ಈಗಾಗಲೇ ನಾವು ಬಂದು ಹತ್ತತ್ರ ಅರ್ಧ ಗಂಟೆ ಆಯಿತು. ಸೊ ಜನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ. ಸೊ ಇಲ್ಲೊಂದೇ ಕಡೆ ಅನಿಸುತ್ತೆ, ಟಾಯ್ ಟ್ರೈನ್ಗೂ ಕೂಡ ಎಷ್ಟೊಂದು ವೆಯ್ಟ್ ಮಾಡಿರಲಿಲ್ಲ, ಬೇಗನೆ ಟ್ರೈನ್ ಹತ್ಕೊಂಡು ರೌಂಡ್ಸ್ ಹೋಗಿದ್ವಿ. ಸೊ ಬೋಟಿಂಗಿಗೆ ಸ್ವಲ್ಪ ಜಾಸ್ತಿನೇ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಆಲ್ಮೋಸ್ಟು ಅರ್ಧ ಗಂಟೆ ಆಗಿದೆ. ಸೊ ನಮ್ಮ ನಮಗಿಂತ ಮುಂಚೆ ಬಂದವರೆಲ್ಲ ಒಂದೊಂದು ರೌಂಡ್ ಹೋಗಿ ಎರಡೆರಡು ರೌಂಡ್ ಕರ್ಕೊಂಡು ಹೋಗ್ತಾರೆ. ವಾವ್, ಬೋಟ್ ನೋಡಿ, ಬೋಟಲ್ಲಿ ಹೋಗ್ತೀವಿ ಇವಾಗ ನಾವು. ಟಾಟಾ ಹೋಗ್ತೀವಿ ಬೋಟಿಂಗ್ ಬೋಟಿಂಗ್. ಇಲ್ಲ.
ಅದ ಅಲ್ಲೋಡು ಅಲ್ಲೋಡು ಅಲ್ಲಿ ಅಲ್ಲೋಡಮ್ಮ, ಎಲ್ಲ ಹತ್ತಿರ ನೋಡಿ.
ನೀರು ಬೋಟಮ್ಮ.
ಇಲ್ಲಿ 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 ಬೋಟ್ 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 ಅಲ್ಲಿ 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 ಅಲ್ಲೊಂದು ಬೋಟ್ ಇಲ್ಲಿ ಆಯಿ ಇಲ್ಲಿಯಾ? ಆಲೆ ಪೊಪ್ಪೈಕ ಪೊಪ್ಪೈಕ ಹ್ಞೂ ಬಾಂಡ ನೀರು ಬಾಂಡ ಬೋಟ್ಲು ಅದ ಪೋಪೈಕ ನಂಗ.
ದಾ ನಾ ಬೋಟ್ ಪಾಪ ನೋಟು ಪಾಪ ನೋಟು.
ಏ ಬೋಟ್ ಹೊರಡ್ತು. ಇಲ್ಲಿ ಇಲ್ಲಿ ಏ ಜ ಜ ಜ ಜ ಜ ಜ ಜ ವಾ ಟಾಟಾ ಟಾಟಾ.
ವಾ ನೋಡಮ್ಮ, ಟಾಟ ಮಾಡಮ್ಮ. ಅಲ್ಲಿ ನೋಡು, ಪುನೀತ್ ನೋಡು.
ಜಿಂಗ್ ಜಿಂಗ್ ಜಿಂಗ್. ಅಮ್ಮ ಎಲ್ಲಿಗೆ ಹೋಗೋದು ಇವಾಗ?
ಚಿಕ್ಕ ಸಮಾಧಾನ. ನೀರು ನೋಡಮ್ಮ, ನೀರು.
ಏ
ಅಡ ಮೂಟು ಖುಷಿ ನೋಟು.
ಎಂತವು
ಈ ಕಡೆ ಅಂಗಡಿ ಅಂತ ಈ ಕಡೆ ಬರ.
ಅದ ಎಂತ ಆಲೆ ಪೋವಂದ. ಅಯ್ಯೋ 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 ಅಯ್ಯೋ,
ಅಯ್ಯೋ ಪಾರು, ಅಯ್ಯೋ ಪಾರು, ಅಯ್ಯೋ ಪಾರು.
ನೀರು ನೀರು ಕಲರೇ ಚೇಂಜ್ ಆಗೋಗಿದೆ.
ಅಮ್ಮಡು.
ಅಯ್ಯೋ ಅಯ್ಯೋ,
ಹಾಯ್ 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 ಹಾಯ್.
ಇದೊಂದು ರೌಂಡು.
ನೋಡಿ ಈಗ. ಅಮ್ಮ ಹಾಯ್ ಮಾಡು.
ಪಾರು, ಎಲ್ಲೋಗ್ತಿರೋದು ನೀನು? ಎಲ್ಲಿಗೆ ಹೋಗ್ತಿರೋದು ನೀನು? ಎಲ್ಲೋಗ್ತಿದ್ಯಾ ನೀನು?
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ನಮ್ಮ ಒನ್ ಡೇ ಟ್ರಿಪ್ಪು ಏನಿತ್ತು. ಒನ್ ಡೇ ಟ್ರಿಪ್ ಅಂದರೆ yeah almost one day full complete ಆಯಿತು. ಆ್ಯಂಡ್ ತುಂಬ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯೆನ್ಸು. ಆ್ಯಂಡ್ ಸೊ ನೀವು ಕೂಡ ಅಷ್ಟೇ ವೀಕೆಂಡಲ್ಲಿ ಬರೋ ಹಾಗಿದ್ರೆ ಮಕ್ಕಳನ್ನ ಕರ್ಕೊಂಡು ಬನ್ನಿ, ಎಂಜಾಯ್ ಮಾಡಿ. ಸಖತ್ತಾಗಿದೆ ಪ್ಲೇಸು ಆ್ಯಂಡ್ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು ಇಲ್ಲಿ ಬಂದರೆ. ಸೊ ಅದೇ ರೀತಿ ನಾವು ಕೂಡ ಇವತ್ತು ಬಂದು ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಮನೆ ಕಡೆ ನಮ್ಮ ಪ್ರಯಾಣನ ಬೆಳೆಸ್ತಾ ಇದ್ದೀವಿ. ಹಾಗಾದರೆ ಸ್ನೇಹಿತರೆ, ನಾನು ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಟಾಟಾ ಮಾಡಿ, ಟಾಟಾ ಮಾಡಿ, ಟಾಟಾ, ಬಾಯ್ ಬಾಯ್.
Happy birthday to you.